ಈ ಯವ್ವ ಮಗಳ ನಿನ್ನ ಸಲುವಾಗಿ ನಾ ಹೊಯ್ಕೊಂಡ್ ಹೊಯ್ಕೊಂಡ್ ಸಾಕಾಗಿ ಹೋಗೈತೆವ್ವ. ಯವ್ವ ಮಗಳ ಮೇತ್ರ ಎಲ್ಲದಿವ? ಈಗ ತಗಸ್ಕೊಳಕ್ ಐತಾಳ ನನ್ನ ಮಗಳನ್ನು.
ಯಪ್ಪ ಏ ಯಪ್ಪ ಇಲ್ಲೇ ಅದೀನಿ ನೀನು.
ತೂ ನಿಮ್ಮ ಅವ್ವನ ಕತ್ತಲ್ದಾಗ ಕೊಟ್ಟಿದಕಿನ. ಲೇ ಲೇ ಲೇ, ನೀ ಯಾವ್ದೇ ಮಂಗ್ಯನ ಮಗನ ಕರಿಮಾರಿ ಕಡ್ಸಿ ಮಗನ, ನನ್ನ ಮಗಳನ್ನ ದಾರ್ಯಾ ಕರ್ಕೊಂಡ್ ನಿತ್ತ ಏನ್ ಮಾಡಾಕತ್ತೀಪ? ಯವ್ವ ಮಗಳ ಮೇತ್ರ ನಿನಗ ಲಗೂಚ್ ಮೊಸರು ಮಾರ್ಕೊಂಡ ಮನಿಗ್ ಬಾ ಅಂತ ಹೇಳಿ ಕಳ್ಸಿದ್ರ ಈ ಡಬ್ಬಿ ಮಾರೋ ಜೋಡಿ ಏನ್ ಮಾಡಾಕತ್ತೀವ?
ಏನಪ್ಪ? ಏನು? ಯಪ್ಪ ನಾ ಇನ್ನೂ ಏನು ಮಾಡೇ ಇಲ್ಲ, ಹಂಗ ನಿಂತೀನಿ. ನೀ ಯಾಕೆ ಸಿಟ್ಟಿಗೆ ಬರ್ತೇವ? ನಿನ್ನವನ ಕಂಟೆ ಹುಟ್ಟದವನ.
ನಂದ ತಲಿ ಕೆಟ್ಟೈತೆ, ಅದಕ್ಕ ಹಿಂಗ ಮಾತಾಡತ್ತಾನೆ.
ಯಾಕ
ಸುದ್ದಿದ್ದು ನನ್ನ ತಲಿಗೆ ಗಂಧ ಹಚ್ಚಾಕ ಬರ್ತಾನೆ ಈ ಕರುಮಾರಿ ಮಾದ್ಯ.
ಏ, ನಮಸ್ಕಾರ ರೀ ಹರ್ಯಾವ್ರ ಅಲ್ಲ ಅಲ್ಲ ಹಿರಿಯಾರ. ಬಟ್ಟ್ಯಾಗ ಯಾಕೋ ಕಾಲ ನೀವು ಬ್ಯಾಕಟ್ ಬಿಚ್ಚಿದಂಗ ನಡ್ಗಾಕತ್ಯಾವ್ರಲೆ.
ಅವ ಶೇಕ್ ಆಗತ್ತವ ಶೇಕ್.
ಸೇಕಾಗಲ್ಲ ನಿಂದು ಒಂದು ಗುಳಿಗೆ ಕೊಡ್ತೀನಿ ಗಚ್ಚಂಗ ನಿಂದಿರ್ತೈತಿ.
ಸೇಠ್
ಕೋಡ್ಲ ಕೋಡ್ಲ ಶೇಕ್ ಆಗೋದ್ ನಿತ್ಯ ಅಂದ್ರ ನಿನಗ ಏರಸ್ತನ
ಎರಡನೇ ಪ್ರೇಸ್ದಾಗ ಒಮ್ಮೆ ನಾಲ್ಕು ಕೊಡಿಸ್ಕೊಂಡ್ ಅರೇ ಮಾಮಾರ, ಇನ್ನೂ ಏನ್ ಮಾಡ್ಲಿ ಗಪ್ಪ ಯಾಕೆ ಗಡ್ಬಡ್ ಸಾತವ್ರಿ? ಇನ್ನ ಮುಂದೈತ್ರಿ ಭಾಳ ಮಾಡೋದು.
ಇಲ್ಲ ಹೇಳ ನೋಡ್ತ ನೋಡ್ತನ. ನನಗ ಮಾಮ ಅಂತಿಲೆ, ಮಾಮ ಅಂದೆ ಅಂದ್ರ ಮಗನ ನಿನ್ನ ಕರ್ಮಾರಿ ಬೆಳ್ಳಗ ಆಕೈತಿ ಯವ್ವ.
ಏನಪ್ಪ?
ಏನ್ ಮಾಡಾಕೈತಿವ ಈ ಮಂಗ್ಯನ ಮಗನ್ ಕೂಡ
ಯಪ್ಪ ಇವ ಅದನಲ್ಲ ಒಂದ್ ತಡ್ ತಟ್ಗ ಒಂದ್ ತಡ್ ತಟ್ಗ ಮಾಡಿದ.
ಏ- ಏನು?